ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ರಾಂಪುರ ಮುರಾರ್ಜಿ ವಸತಿ ಶಾಲೆ ಪಕ್ಕದಲ್ಲಿರುವ ನವಗ್ರಹ ದೇವಸ್ಥಾನ ಉದ್ಘಾಟನೆ ಸಮಾರಂಭವನ್ನು ರಾಂಪುರ, ಮಾದಾಪುರ, ದಡದಹಳ್ಳಿ ಗ್ರಾಮದ ಗ್ರಾಮಸ್ಥರು ಆಯೋಜಿಸಿದ್ದರು. ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹವನ ಹೋಮ ನಡೆಸಲಾಯಿತು. ಮಾಜಿ ಸಚಿವ ಸಾ ರಾ ಮಹೇಶ್ ನವಗ್ರಹ ದೇವಸ್ಥಾನವನ್ನು ಉದ್ಘಾಟಿಸಿದರು. ದೇವಸ್ಥಾನದ ಅಭಿವೃದ್ಧಿಗೆ 4 ಲಕ್ಷ ಅನುದಾನ ನೀಡಿದೆ. ದಡದಹಳ್ಳಿ, ರಾಂಪುರ, ಮಾದಾಪುರ ಗ್ರಾಮಗಳ ಜನರು ಶ್ರಮ ಪಟ್ಟು ದೇವಸ್ಥಾನ ಪೂರ್ಣ ಮಾಡಿದ್ದಾರೆ. ಅವರಿಗೆ ದೇವರು ಒಳಿತು ಮಾಡಲಿ ಎಂದ ಅವರು, ನಾನು ಸಾರ್ವಜನಿಕರ ವೇದಿಕೆ ಹತ್ತಿ ಒಂದು ವರ್ಷವಾಗಿತ್ತು. ರಾಜಕೀಯದಿಂದ ದೂರವಿದ್ದರೆ ಕುಟುಂಬದಲ್ಲಿ ಇರುವ ಪ್ರೀತಿ ಬಾಂಧವ್ಯ ಏನು ಎಂದು ಈಗ ತಿಳಿಯಿತು. ಈಗ ಜೀವನದಲ್ಲಿ ನೆಮ್ಮದಿಯಾಗಿದ್ದೇನೆ ಎಂದು ಸಾ ರಾ ಮಹೇಶ್ ಮನದಾಳದ ಮಾತುಗಳನ್ನು ಆಡಿದರು. ಮಹದೇಶ್ವರ ದೇವಸ್ಥಾನದ ಬಳಿ ಇರುವ ಈ ದೇವಸ್ಥಾನಕ್ಕೆ ಭಕ್ತರ ಸಂಖ್ಯೆ ದಿನೇದಿನೇ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ನವಗ್ರಹ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ ಎಂದು ನಟರಾಜ್ ಪುರುಷೋತ್ತಮ್ ಸೇರಿದಂತೆ ಮಾದಾಪುರ, ರಾಂಪುರ, ದಡದಹಳ್ಳಿ ಗ್ರಾಮದ ಯಜಮಾನರು ತಿಳಿಸಿದರು.
ಯಾವ್ದಾದ್ರು ಒಂದು ದೇವಸ್ಥಾನ 1.75 ವರ್ಷ ಆಗುತ್ತೆ. ಅಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಮೂಲ ಅವಕಾಶವನ್ನ ನಿಮ್ಮೆಲ್ಲ ಸ್ನೇಹಿತರು ಮಾಡಿಕೊಟ್ಟಿದ್ದಾರೆ.
ಮದೇಶ್ವರ ಸೇವಾ ಸಮಿತಿಯಿಂದ ಎಲ್ಲಾ ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ವರದಿ, ನ್ಯೂಸ್ ಸಿಸಿಟಿವಿ ಕನ್ನಡ, ಮೈಸೂರು.
ಅವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇವೆಲ್ಲ ದಡದಳ್ಳಿ ಮತ್ತೆ ಒಣಗಳ್ಳಿ ಇವ್ಯಾವು ನಮ್ಮಲ್ಲೇ ಸಾಲಿಗ್ರಾಮಕ್ಕೆ ಸೇರ್ಕೊಂಡಿರುವಂಥದ್ದು. ಈ ಕೃಷ್ಣರಾಜನಗರ ತಾಲೂಕಿನಲ್ಲಿ ನೀವೇನ್ ನಮ್ಗೆ ಶಾಸಕನಾಗಿ ಮಂತ್ರಿ ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ರು, ನಿಮ್ಗಳ ಸಹಕಾರ, ಸರ್ಕಾರದ ಸಹಕಾರ, ನನ್ನ ವೈಯಕ್ತಿಕ ಸುಮಾರು 300 ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮತ್ತು ಹೊಸ ದೇವಸ್ಥಾನಗಳನ್ನು ಕಟ್ಟುವಂತ ಕೆಲಸವನ್ನು ಮಾಡಿದ್ವಿ. ನಾನು ಶಾಸಕನಿದ್ದಾಗ 4 ಲಕ್ಷ ಕೊಟ್ಟಿದ್ದೆ. ನಾವು ಮಾಡಿರುವಂತ ಒಳ್ಳೆ ಕೆಲಸಗಳು ಮಾತ್ರ ಉಳ್ಕೊಳ್ಳುವಂಥದ್ದು. ನಾವು ದೇವಸ್ಥಾನಕ್ಕೆ ಕೈ ಮುಗಿತೀವಿ, ಆದ್ರೆ ದೇವಸ್ಥಾನದಲ್ಲಿ ನೀವು ಕೇಳ್ಕೊಂಡಾಗ ದೇವರು ಕೊಡ್ತಾನೆ ಇಲ್ವೋ ಗೊತ್ತಿಲ್ಲ. ಆದ್ರೆ ನಮ್ಗೆ ಕೊಡುವಂತವ್ರು ತಂದೆ ತಾಯಿಗಳು. 20 ವರ್ಷ 20,000 ಕಿಲೋಮೀಟರ್ ಸುತ್ತಿದ್ದೀರಿ. ಒಂದೊಂದು ದಿವಸದಲ್ಲಿ 30 ಮದುವೆ 35 ಮದುವೆ ಮಾಡಿದ್ವಿ. ಈಗ ಸ್ವಲ್ಪ ನಂಗೆ ಗೊತ್ತಾಗಿರ್ಲಿಲ್ಲ, 34 ವರ್ಷಕ್ಕೆ ರಾಜಕೀಯಕ್ಕೆ ಬಂದೆ ಇಲ್ಲಿಗೆ.
ಇಷ್ಟೊಂದು ರಾಜಕೀಯ ಇಲ್ಲದೆ ಇದ್ರು ನೆಮ್ಮದಿಯಾಗಿರ್ಬೋದು ಅಂತ ಗೊತ್ತಾಗಿದ್ದೆ ಈಗ 1.75 ವರ್ಷದಿಂದ. ಮನೆ ಮಕ್ಕಳು ಎಲ್ಲ ಮುಖ ನೋಡ್ತೀವಿ, ಸ್ವಲ್ಪ ಆರಾಮಾಗಿದ್ದೀವಿ ಅಂತ ಹೇಳಿದೆ. ಆದ್ರಿಂದ ನಿಮ್ಗೆ ಅನ್ನಿಸ್ಬೋದು, ಏನ್ ಮೊದ್ಲ ತರ ಎಲ್ಲ ಓಡಾಡ್ತಾ ಇಲ್ಲ ಅಂತ. ಸ್ವಲ್ಪ ಸಾಲ ಪಾಲ ತೀರ್ಸ್ಕೋಬೇಕಲ್ಲ, ಸಾಲ ಪಾಲ ಎಲ್ಲ ತೀರ್ಸ್ಕೋಬೇಕಲ್ಲ, ನಾನು ಒಂದ್ ಸ್ವಲ್ಪ ಓಡಾಡ್ತಾ ಇದೀನಿ, ಮಕ್ಳ ಕಡೆ ಗಮನ ಹರಿಸ್ತಾ ಇದೀವಿ.
15 ವರ್ಷ ಓಟ್ ಹಾಕಿದ್ವಿ, ನೀವೇನ್ ಮಾಡಿದ್ರ ಅಂತ.
ಎರಡನೇದು, ಈ ತಾಲೂಕಲ್ಲಿ ನಾನು ರಾಜಕೀಯ ಮಾಡ್ಲಿಲ್ಲ, ಯಾರನ್ನೂ ಒಬ್ರಿಗೊಬ್ರು ಎತ್ಕಟ್ಲಿಲ್ಲ, ಯಾರ ಮೇಲೆ ಕೇಸ್ ಹಾಕ್ಸ್ಲಿಲ್ಲ, ಯಾರ ಹತ್ರ ಲಂಚ ತಗೊಳ್ಳಿಲ್ಲ, ಸರ್ವಿಸ್ ಮಾಡಿದೆ, ಸೇವೆ ಮಾಡಿದ್ವಿ. ನಮ್ಗಿನ್ನ ಚೆನ್ನಾಗಿರೋರು ಯಾರೋ ಸೇವೆ ಮಾಡ್ತಾರೆ ಅಂತೇಳಿ ನಮ್ ಜನ ತೀರ್ಮಾನ ಮಾಡಿದ್ದಾರೆ. ಅದ್ರಿಂದ ಬೇಜಾರಿಲ್ಲ.